ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅನ್ನೋರಿಗೆ ರಾಮಬಾಣವಾಗಿ ಕೆಲಸ ಮಾಡ್ತಿರೋದು ಈ ಎಣ್ಣೆ. ಇದು ಕೋಟಕಲ್ ಆಯುರ್ವೇದಿಕ್ ಅವರ ಹನ್ನೊಂದರಿಂದ ಅನ್ ಹದಿನೈದು ಥರ ಗಿಡಮೂಲಿಕೆಗಳನ್ನು ಹಾಕಿ ಕೊಬ್ಬರಿ ಎಣ್ಣೆಯಲ್ಲಿ ಬೇಯಿಸಿದಂಥ ಎಣ್ಣೆ. ಅಕಸ್ಮಾತ್ ನೀವೇನಾದ್ರು ಕಸ್ತೂರಿ ಅರಿಶಿಣಕ್ಕೆ ಅಲರ್ಜಿ ಆಗಿದ್ದರೆ ದಯವಿಟ್ಟು ಈ ಪ್ರೊಸೀಜರ್ನ ಫಾಲೋ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಬಂಗೆ ಹೋಗಲ್ಲ, ಪಿಗ್ಮೆಂಟೇಷನ್ ಹೋಗಲ್ಲ ಅನ್ನೋರಿಗೆ ರಾಮಬಾಣ. ಡಿಪೆಂಡ್ಸ್. ಈಗ ಪಿಗ್ಮೆಂಟೇಷನ್ ಹೇಳ್ತೀನಿ ನೋಡಿ. Epidermis pigmentation, dermis level pigmentation, spot, butterfly ಥರ ಇದೆ. ಒಂದೇ ಥರ ಪಿಗ್ಮೆಂಟೇಷನ್ ಇಲ್ಲ. ಮತ್ತು ಎಪಿಡರ್ಮಿಸ್ ಬಂದ್ಬಿಟ್ಟು ಮುಖದ, ಅಂದರೆ ನೋಡಿ ಇದನ್ನು ಮೇಲ್ಗಡೆ ಭಾಗನ ಎಪಿಡರ್ಮಿಸ್ ಅಂತಾರೆ, ಇದನ್ನು ಡರ್ಮಿಸ್ ಅಂತಾರೆ. Dermis months, years, epidermis days, months. ಸತತವಾಗಿ ಮಾಡೋದ್ರಿಂದ ಡೇಸಲ್ಲಿ ವಾಸಿಯಾಗುತ್ತೆ. Butterfly it can be dermis, epidermis. Spot can be dermis, epidermis. ಮೂಗ್ ಮೇಲಿದ್ದರೆ ನಿಮಗೆ it is epidermis. ಸತತವಾಗಿ ಮಾಡಬೇಕು. ಕೆಲವ್ರಿಗೆ ಬೇಗ ವಾಸಿ ಆಗುತ್ತೆ, ಕೆಲವ್ರಿಗೆ ಲೇಟಾಗಿ ವಾಸಿ ಆಗುತ್ತೆ. Next dry skin, normal skin, sensitive skin, combination skin, oily skin, normal skin. ಒಂದೇ ಥರ ಪಿಗ್ಮೆಂಟೇಷನ್ ಇಲ್ಲ, ಒಂದೇ ಥರ ಸ್ಕಿನ್ ಟೈಪ್ ಇಲ್ಲ. ಇದನ್ನು ನೀವು ಸೈಂಟಿಫಿಕ್ ಆಗಿ ಅರ್ಥ ಮಾಡ್ಕೊಳ್ಬೇಕು, ಆಯಿತಾ? ಯಾವುದಕ್ಕೆ ಯಾವ ಮೆಡಿಸನ್, ಯಾವುದಕ್ಕೆ ಯಾವ ಲೇಪನ, ಯಾವುದಕ್ಕೆ ಯಾವ ಪ್ಯಾಕು, ಯಾವುದಕ್ಕೆ ಯಾವುದು ಫೇಸ್ ಕ್ಲೀನಿಂಗ್ ಮಾಡಬೇಕು ಅಂತ ಇವತ್ತಿನ ವೀಡಿಯೋಲಿ ಡೀಟೇಲ್ಡ್ ಇನ್ಫಾರ್ಮೇಷನ್ ಕೊಡ್ತೀನಿ. ನೀವು ಸ್ಕಿಪ್ ಮಾಡಿದ್ರೆ ನಿಮ್ಗೇನೂ ಅರ್ಥ ಆಗಲ್ಲ. ಇದು ಒಂದು ಹತ್ತು ನಿಮಿಷದ ವೀಡಿಯೋ ಆಗಿರುತ್ತೆ. ಓಕೆ, ಹತ್ತು ನಿಮಿಷದಲ್ಲಿ ನಾನು ಎಂಟೈರ್ ಪ್ರೋಸೆಸ್ನ ಕವರ್ ಮಾಡ್ತೀನಿ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ಪ್ಯಾಚ್ ಟೆಸ್ಟ್ ಮಾಡಿ ಬಿಫೋರ್ ಯೂಸ್. ನಾ ಹೇಳಿದ ಇದೇ ಬಾಟ್ಲು ಇದು ಎಲ್ಲಿ ಸಿಗುತ್ತೆ ಅಂತ ಡೀಟೇಲಾಗಿ ವೀಡಿಯೋ ಮಾಡುವಾಗ ಹೇಳಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ವೀಡಿಯೋಲಿ ನಾನು ಟುವರ್ಡ್ಸ್ ಎಂಡಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ. ನನಗೆ ವಾಟ್ಸಪ್ ಮಾತ್ರ ಮಾಡಿ, ಕಾಲ್ ಮಾಡಬೇಡಿ, ಆಯಿತಾ? ಯಾಕಂದರೆ ಸುಮಾರು ಜನದ ಆರ್ಡರ್ಸ್ ತೊಗೊಂಡಿರೋದ್ರಿಂದ ನನಗೆ ಬ್ಯುಸಿ ಇರ್ತೀನಿ. ವಾಟ್ಸಪ್ ಮಾತ್ರ ಮಾಡಿ. ನಾನು ಹೇಳೋವರೆಗೂ ದುಡ್ಡು ದಯವಿಟ್ಟು ಯಾರೂ ಕಳಿಸ್ಬೇಡಿ. ನಾನು ಹೇಳ್ತೀನಿ ಇಂಥವ್ರು ದುಡ್ಡು ಕಳಿಸಿ ಅಂತ, ಅಂಥವ್ರು ಮಾತ್ರ ದುಡ್ಡು ಕಳಿಸಿ ಸ್ಕ್ರೀನ್ಶಾಟ್ ಹಾಕಿ ನನಗೆ. ವಿತೌಟ್ my permission ದಯವಿಟ್ಟು ಯಾರೂ ದುಡ್ಡು ಕಳಿಸ್ಬೇಡಿ, ಓಕೆ? ಯಾಕೆಂದರೆ ಆನ್ಲೈನ್ ಫ್ರಾಡು ಇರುತ್ತೆ ಅಲ್ವಾ? ನಿಮ್ಮದು ಕಷ್ಟಪಟ್ಟಿರೋ ದುಡ್ಡು, ನಂದು ಕಷ್ಟಪಟ್ಟು ಆನ್ ಮಾಡ್ತಿರೋದು. ಸೊ ನಾ ಹೇಳೋವರೆಗೂ ಯಾರೂ ಇದು ಮಾಡಬೇಡಿ. ವಾಟ್ಸಪ್ ನಂಬರ್ ಕೊಡ್ತೀನಿ, ನಿಮ್ಗೆ ಸೋಪ್ ಯಾವ್ದು ಬೇಕು ಅಂತ ನನಗೆ ಹಾಕಿ. ಸೊ ಪ್ರಿಫರಬಲಿ ನೀವು ಮುಲತಿ ಸೋಪ್ ಹೋಗಿ first, okay? Pigmentation, skin whitening ಅಥವಾ ಫೇರ್ನೆಸ್ಗೆ, I will not call whitening, ಫೇರ್ನೆಸ್ಗೆ, clear ಸ್ಕಿನ್ಗೆ ಮತ್ತು ಪಿಗ್ಮೆಂಟೇಷನ್ಗೆ ಮುಲತಿ ಸೋಪ್ ಹೋಗಿ. ನಾ ಹೇಳೋವರೆಗೂ ಮತ್ತೆ ಹೇಳ್ತಿದ್ದೀನಿ, ಪ್ಲೀಸ್ ಯಾರೂ ದುಡ್ಡು ಹಾಕಬೇಡಿ, ಓಕೆ? I will next ಹೇಳ್ತೀನಿ ನಾನು ಯಾವಾಗ ದುಡ್ಡು ಹಾಕಬೇಕಂತ. ವಾಟ್ಸಪ್ಪಲ್ಲಿ ನಿಮ್ಗೆ ಕೊಟ್ಟಿರ್ತೀನಲ್ಲ, ನೀವು ಹಾಯ್ ಮೆಸೇಜ್ ಹಾಕ್ತಿರಲ್ಲ, ಅಲ್ಲಿ ನಾನು ನಿಮ್ಮನ್ನ ಗೈಡ್ ಮಾಡ್ತೀನಿ step by step. Number one. Number two, ದಯವಿಟ್ಟು ಅರ್ಜೆನ್ಸಿ ಮಾಡ್ಕೊಳಕ್ಕೆ ಹೋಗಬೇಡಿ, ಓಕೆ? ಈ ಮಧ್ಯದಲ್ಲಿ ನಾನು ಹೇಳಿದ್ದೀನಿ ಮುಲತಿ ಪೌಡರ್ ಪ್ಯಾಚ್ ಟೆಸ್ಟ್ ಮಾಡಿರಬೇಕು, ಫೈನ್. ಅಂಥವ್ರು ಮಾತ್ರ ಆರ್ಡರ್ ಮಾಡಿ, ವಿತೌಟ್ ಪ್ಯಾಚ್ ಟೆಸ್ಟ್ ಆರ್ಡರ್ ಮಾಡಬೇಡಿ. ನಮ್ಮ ಆಯುರ್ವೇದ ಬ್ರ್ಯಾಂಡ್, ಅದು ನಾನು ಕ್ಲಿಯರಾಗಿ ಹೇಳ್ಬಿಡ್ತೀನಿ. ಏನೋ ಸೋಪ್ ಮಾಡ್ತಿದ್ದೀನಿ, ಬಿಸ್ನೆಸ್ ಮಾಡ್ತಿದ್ದೀನಿ ಅಂತ ಎಲ್ಲರನ್ನೂ ತೆಗೆದು ಇದು ಮಾಡ್ಕೊಳಕ್ಕಾಗಲ್ಲ. ಪಾಪ ಅವ್ರ ಸ್ಕಿನ್ಗೆ ಆಗಬೇಕದು ಅಲ್ವಾ?
ಸೊ ಅದಕ್ಕೋಸ್ಕರ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ ನಿಟ್ಟು, ಪ್ಲಸ್ it should suit, ನಿಮ್ಗೆ ಸೂಟ್ ಆಗಬೇಕದು. ನಿಮ್ಗೆ ಪ್ಯಾಚ್ ಟೆಸ್ಟ್ ನೀವು ಪಾಸ್ ಆಗಿಲ್ಲ ಅಂದರೆ ದಯವಿಟ್ಟು ತೊಗೋಬೇಡಿ ಮುಲತಿನ. ನಾನು ಓಪನಾಗಿ ವೀಡಿಯೋಲಿ ಹೇಳ್ತಾ ಇದ್ದೀನಿ. ಓಕೆ, ಇದು ಬಿಸ್ನೆಸ್ ಮೈಂಡಾಗಿ ನಾನು ಮಾಡ್ತಿಲ್ಲ. ನಾನು ನನ್ನ ಚಾನಲ್ ಇದರಿಂದ ಇವಾಗ ಸುಮಾರು ಜನಕ್ಕೆ ವಾಸಿ ಆಗ್ತಿದೆ, ಸೋಪ್ ಸೋಪ್ ಇದರಿಂದ ನಾನು ಕೊಡ್ತಾಯಿದ್ದೀನಿ. ಸೊ ಏನೋ ನಾನು ಬಿಸ್ನೆಸ್ ಮಾಡಬೇಕು, ಎಲ್ಲ ಸ್ಕಿನ್ಗೂ ಆಗ್ಬಿಡುತ್ತೆ ಮುಲತಿ, ನಾನು ಆ ಥರ ಯೂಟ್ಯೂಬರ್ ಅಲ್ಲೇ ಅಲ್ಲ. ಸೊ ನಿಮ್ಮ ಸ್ಕಿನ್ಗೆ ಆಗಬೇಕು ಮುಲತಿ, ಮತ್ತು ಮತ್ತೆ ನಾನು ಹೇಳ್ತಿದ್ದೀನಿ, ಸೋಪ್ ತೊಗೊಂಡು ದುಡ್ಡು ವೇಸ್ಟ್ ಮಾಡಬೇಡಿ. ನಿಮ್ಮ ಸ್ಕಿನ್ಗೆ ಮುಲತಿ ಪೌಡ್ರ್ ಆದರೆ ಮಾತ್ರ ನೀವು ಮುಲತಿ ಸೋಪ್ ಯೂಸ್ ಮಾಡಬೇಕಾಗುತ್ತೆ. ಫೈನ್ ಅಂತ ನಾನು ಏನೇನು ಒಂದು ಸಲ ರೆಡಿ ಮಾಡಿದ್ದೀನಿ ನೋಡ್ಕೊಂಬಂದ್ಬಿಡಿ. ಓಕೆ ಫ್ರೆಂಡ್ಸ್, ನೋಡಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಫಸ್ಟ್ ಒನ್ ನಲಪರಂ. ನಿಮ್ಮ ಹತ್ರ ಕಡಲೆ ಹಿಟ್ಟಿಂದರೆ ಮುಖ ಫೇಸ್ ವಾಶ್ ಮಾಡೋದಕ್ಕೆ ಫೈನ್, ಹಸಿ ಹಾಲು ಫೈನ್. ಇಲ್ಲಿ ನಲಪರಂ ಪೌಡರ್ ಅಂತ ಸಿಗುತ್ತೆ ನೋಡಿ, ಇದು ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವರು, ಆಯಿತಾ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ, ಅದಕ್ಕೆ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಚಮಚ ನೋಡ್ಕೊಳ್ಳಿ, ನಿಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ. ಮತ್ತು ಸ್ಕ್ರೀನ್ಶಾಟ್ ತೊಗೊಳ್ಳಿ ಇದನ್ನು, ಆಯಿತಾ. ನಲಪರಂ ಪೌಡರ್ ಸ್ಟೆಪ್ ನಂಬರ್ ಒನ್. ಇದಕ್ಕೆ ನಾನು ಕುಡಿಯೋ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ ನೋಡಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ ಕುಡಿಯೋ ನೀರು ಹಾಕ್ಕೊಂಡು ಇದನ್ನು ಫೇಸ್ ವಾಶ್ಗೆ ರೆಡಿ ಮಾಡ್ಕೊಳ್ತಿದ್ದೀನಿ, ಆಯಿತಾ. ಇದೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವೀಡಿಯೋ. ಸೊ ಇದು ಒಂದು ಐದರಿಂದ ಆರು ನಿಮಿಷ ಪ್ರೋಸೆಸ್ ಅಷ್ಟೇ ಇದು. ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು ಒಂದು ಹದಿನೈದು ನಿಮಿಷದ್ದು ಪ್ರೋಸೆಸ್ ಮಾಡೋದಕ್ಕೆ, ಆಯಿತಾ. ನೋಡಿ ಇದು ರೆಡಿ ಇದೆ, ಆಯಿತಾ. ಇದು ನಲಪರಂ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ಕ್ರೀನ್ಶಾಟ್ ತಗೊಳ್ಳಿ, ನಂಬರ್ ಬೇಕಾದ್ರೆ ಕೇಳಿ. ಆಯುರ್ವೇದ ಅವ್ರದ್ದು ಬ್ರ್ಯಾಂಡ್, ಇದನ್ನು ಆಯುರ್ವೇದ ಬ್ರ್ಯಾಂಡು ಅವ್ರದ್ದು ಪಿನ್ ಮಾಡಿರ್ತೀನಿ. Fine, step number one ready. Step number two, ಈಗ ಥಂಡಿಗೆ ಈ ಥರ ಆಗಿದೆ, ಏನೂ ತೊಂದರೆ ಇಲ್ಲ. ಸ್ವಲ್ಪ ಬಿಸಿಲಲ್ಲಿಡಿ, ಎಳೆ ಬಿಸಿಲಲ್ಲಿ, ಬಿಸಿ ಗಿಸಿ ಮಾಡೋಕ್ಕೆ ಹೋಗಬೇಡಿ. ನಲಪ ಮರಾಡಿ ಕೇರಳಾಟಿ ತೈಲಂ. ನಲಪ ಮರಂ ಅಂತ ಅಂದರೆ ಒಂದು ಮರ ಅದು ನೋಡಿ. ಇದು ನಲಪ ಮರಾಡಿ, ಇದು ನಲಪರಂ. ಈ ಮರದ ಎಣ್ಣೆ, ಮರದ ಚಕ್ಕೆ. ಫೈನ್, ಅರ್ಥ ಆಯ್ತಲ್ಲ? ಸೊ ಇದು ಸ್ಟೆಪ್ ನಂಬರ್ ಟು. ಈ ಥರ ಇದೆ. ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಅವೈಲಬಲ್ ಇದೆ, ಆಯಿತಾ. ಇದೇ ಕಲರ್ ತೊಗೊಳ್ಳಿ, ಬೇರೆ ಕಲರ್ ತೊಗೊಬೇಡಿ. ನೆಕ್ಸ್ಟು ಸ್ಟೆಪ್ ನಂಬರ್ ತ್ರೀ ಏನು ಹೇಮಾ? ಸ್ಟೆಪ್ ನಂಬರ್ ತ್ರೀ ಹೇಳಿದ್ನಲ್ಲ, ಐದು ನಿಮಿಷ ನೋಡಿ. ಲಿಕ್ಕೋರೈಸ್ ಇದನ್ನು ಒಂದು ಚಮಚ ಹಾಕ್ಕೊಳ್ತೀನಿ. ನಂಗೆ ಅಂದಾಜು ಗೊತ್ತಾಯ್ತು ಒಂದು ಚಮಚ ಎಷ್ಟು ಅಂತ. ನಾನು ವೀಡಿಯೋಗೆ ಅಂತ ನಿಮ್ಮ ಜೊತೆ ಶೇ ಎಲ್ಲ ಆಯುರ್ವೇದ ಬ್ರ್ಯಾಂಡ್ ಇರಬೇಕು. ಇದು ಕೋಟಕಲ್ ಆಯುರ್ವೇದಿಕ್ ಬ್ರ್ಯಾಂಡ್, ಆಯಿತಾ. ಇದಕ್ಕೆ ನಿಮಗೆ ಹಸಿ ಹಾಲು ಆಗಲ್ಲ ಇದರಲ್ಲಿ ಅಂದರೆ ಪರವಾಗಿಲ್ಲ, ಮೊಸರು ಎಕ್ಸಲೆಂಟ್. ಮೊಸರು ಫಸ್ಟ್ ಸ್ಟೆಪ್ಪು, ಒಂದಿನದ ಮೊಸರು. ಇಲ್ಲ ನೀರು ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಳಿ, ಬಟ್ ಮೊಸರಲ್ಲಿ ನಿಮ್ಗೆ ಒಳ್ಳೆ ಎಫೆಕ್ಟ್ ಸಿಗುತ್ತೆ. ಈಗ ನಾನು ಇದನ್ನು ಮೊಸರು ಹಾಕಿ ಕಲಿಸ್ತೀನಿ ಒಂದಿನದ ಮೊಸರು. ನೋಡಿ, ಮೊಸರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ, ಆಯಿತಾ.
ಸ್ಟೆಪ್ ನಂಬರ್ ಒನ್ ಏನು? ನಲಪರಮ್ ಇದು. ಸ್ಟೆಪ್ ನಂಬರ್ ಟು ನಲಪಮರಾಡಿ, ಸ್ಟೆಪ್ ನಂಬರ್ ತ್ರೀ ಲಿಕ್ವಿಡೈಸ್. ಆಯಿತಾ? ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಸಿಂಪಲಾಗಿ ತ್ರೀ ಸ್ಟೆಪ್ಸ್ ನೋಡಿದ್ರೆ ನಿಮ್ಗೇನಾದ್ರು ಮುಲತಿ ಆಗಿಲ್ಲ ಅಂದರೆ ಯೂಸ್ ಮಾಡಬೇಡಿ. ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಡ್ತೀನಿ. ನಮ್ಮ ಆರು ತಿಂಗಳ ಹಿಂದಿನ ಸಬ್ಸ್ಕ್ರೈಬರು ಶಿಲ್ಪಾ ಮೂರ್ತಿ ಮ್ಯಾಮ್, ಅವ್ರನ್ನ ಯಾವತ್ತೂ ನಾನು ಮರೆಯೋಕ್ಕಾಗಲ್ಲ. ಯಾಕಂದರೆ ವಿವಾ ಕ್ರೀಮ್ದು ನಾನು ಮಾಡಿದ್ದೆ ಪಿಗ್ಮೆಂಟೇಷನ್ ಅವ್ರಿಗೆ. ಅವಾಗ ಹೇಳಿದ್ರು, ಹೇಮಾ ನಾನು ಜಾನ್ವರಿಯಿಂದ ಯೂಸ್ ಮಾಡ್ತೀನಿ, ಅದು ಸುಮಾರು ಏಪ್ರಿಲ್ ಮೇಯಲ್ಲಿ ಹಾಕಿದ್ದೆ ವೀಡಿಯೋನ. ಈಗ ವಿವಾ ಕ್ರೀಮ್ ಹಾಕುವಾಗ ಅವ್ರು ನೆನಪಾದರು. ಯಾಕೆ ಅಂದರೆ ಅವರು ಫಸ್ಟ್ ಸಬ್ಸ್ಕ್ರೈಬರ್ ನನಗೆ ಕಮೆಂಟ್ ಮಾಡಿದ್ದು ವಿವಾ ಕ್ರೀಮ್ ಬಗ್ಗೆ, ಶಿಲ್ಪಾ ಮೂರ್ತಿ ಅಂತ. ಅವ್ರದ್ದಿದೆ ಹೆಸರು ಇದೆ ನೋಡಿ. ಅಮ್ಮ ಹೇಮಾ ನನಗೆ ಜಾನ್ವರಿಯಿಂದ ಯೂಸ್ ಮಾಡ್ತಿದ್ದೆ ನಾಲ್ಕೈದು ತಿಂಗಳಿಂದ ವಿವಾ ಕ್ರೀಮ್ನ. ಇದು ಸೇಮ್ ನೀವು ಫೇರ್ ಆ್ಯಂಡ್ ಲವ್ಲಿ ಎಲ್ಲ ಯಾವ ರೀತಿ ಹಾಕ್ಕೊಳ್ತೀರೋ ಇದು ಪ್ಯಾಚ್ ಟೆಸ್ಟ್ ಮಾಡಿ ಯೂಸ್ ಮಾಡ್ಕೊಳ್ಬೋದು ನೀವು, ಆಯಿತಾ? ಇದು ನಮ್ಮ ಕೋಟಕಲ್ ಆಯುರ್ವೇದಿಕ್ ಶಾಪ್ದೆ, not A promotion, ನಾನು ಯೂಸ್ ಮಾಡ್ತಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗ ಸಿರಮ್ ಎಲ್ಲ ಯೂಸ್ ಮಾಡ್ತಿದ್ದೀನಿ, ಸೊ ಇದನ್ನು ಜಾಸ್ತಿ ಯೂಸ್ ಮಾಡ್ತಿಲ್ಲ. ಸೊ ಇವತ್ತು ಹಾಕ್ಕೊಳ್ಳುವಾಗ ಇದು ನೆನಪು ಬಂದರು ಮ್ಯಾಮು. ಸೊ ಅವ್ರಿಗೆ ಒಂದು ನಾಲ್ಕು ತಿಂಗಳಿಂದ ಪಿಗ್ಮೆಂಟೇಷನ್ ಫುಲ್ ಕ್ಲಿಯರ್ ಆಗಿದ್ದು ಇದು ಒಂದು ಪ್ರಾಡಕ್ಟು ವಿವಾ ಕ್ರೀಮ್. ಓಕೆ, ನಿಮ್ಗೆ ಏನಾದ್ರು ಬೇಕಾದರೆ ತೊಗೊಳ್ಳಿ, ಆ ಕೋಟಕಲ್ಲೆಲ್ಲ ಅವೈಲಬಲ್ ಇದೆ, ಆಯಿತಾ? ಇವತ್ತಿನ video step number one, step number two, step number three ಹೇಳ್ಕೊಟ್ಟಿದ್ದೀನಿ. Okay, step number one ಏನು? ನಲಪರಂ. ಓಕೆ, ಹತ್ತು ನಿಮಿಷದ ವೀಡಿಯೋ ಜಾಸ್ತಿ ಲೆಂತಿ ಮಾಡಿ ನಾನು ಹೇಳ್ಕೊಂಡು ಹೋಗೋಕೆ ಇಷ್ಟ ಇಲ್ಲ ನನಗೂ, ಆಯಿತಾ? ನೋಡ್ಕೊಳ್ಳಿ ನಿಮ್ಗೆ ಎಷ್ಟು ತೆಳು ಬೇಕು ಫೇಸ್ ವಾಶ್ಗೆ, ನಿಮಗೆಲ್ಲ ಗೊತ್ತಿರುತ್ತಲ್ವಾ ಎಷ್ಟು ಇದು ಬೇಕು, ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡಿ ನೀಟಾಗಿ ಫೇಸ್ ವಾಶ್ ಮಾಡಿ. ಇದು ಅಪ್ಲೈ ಮಾಡಿ ಬಿಡಬೇಕು ಅಂತೇನಿಲ್ಲ, ನೀಟಾಗಿ ಫೇಸ್ ವಾಶ್ ಮಾಡಿ ನೋಡಿ. ಓಕೆ, ಫುಲ್ಲು ಡ್ರೈ ಆಗಿರಬೇಕು, ಯಾಕಂದರೆ ನಾನು ಎಣ್ಣೆ ಹಚ್ತಾ ಇದ್ದೀನಿ ಮುಖಕ್ಕೆ. ಸ್ಟೆಪ್ ನಂಬರ್ ಒನ್, ನೀವು ಪ್ಯಾಚ್ ಟೆಸ್ಟಲ್ಲಿ ಪಾಸ್ ಆಗಿರಬೇಕು. ಫೈನ್. ಎಣ್ಣೆ ಅಕಸ್ಮಾತು ಈಗೇನಾದ್ರು ಎಣ್ಣೆ ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಬಿಸಿಲಲ್ಲಿಡಿ, ಎಳೆ ಬಿಸಿಲಲ್ಲಿ. ಡಬಲ್ ಬಾಯ್ಲಿಂಗ್ ಎಲ್ಲ ಮಾಡೋಕ್ಕೆ ಹೋಗಬೇಡಿ ಇದನ್ನು, ಯಾವುದೇ ಕಾರಣಕ್ಕೆ ಡಬಲ್ ಬಾಯ್ಲಿಂಗ್ ಮಾಡಬೇಡಿ, ಸ್ವಲ್ಪ ಹೊತ್ತು ಹೊರಗಡೆ ಇಟ್ಬಿಡಿ. ಓಕೆ, ಈಗ one or two drops Nalaparam patch test. ಇದು ಪ್ಯಾಚ್ ಟೆಸ್ಟ್. ನಲಪಮರಾಡಿ ಕೇರಳಾಟಿ ತೈಲಂ, ಇದು ಸ್ಕ್ರೋಲ್ ಆಗ್ತಾ ಇರುತ್ತೆ, ಅದನ್ನು ದಯವಿಟ್ಟು ಗಮನಿಸಿ. ಒನ್ ಆರ್ ಟೂ ಡ್ರಾಪ್ಸ್ ಇಪ್ಪತ್ತೊಂದು ದಿನ ಬಿಸಿಲಲ್ಲಿ ಹೋಗಬೇಡಿ, ಆಯಿತಾ? ಇದು ನಿಮಗೇನಾದ್ರು ಸೆಟ್ ಆಯಿತು ಅಂದರೆ ವರದಾನ ಅಂತಲೇ ಹೇಳ್ತೀನಿ. ಇದು ಅಪ್ಲೈ ಮಾಡಿ ಐದು ನಿಮಿಷ ಮಸಾಜ್ ಮಾಡಿ. ಪ್ಯಾಚ್ ಟೆಸ್ಟ್ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡೋದು ಅಂತ.
ಓಕೆ, ಒಂದು ಐದು ನಿಮಿಷ ಮಸಾಜ್ ಮಾಡಿ. ನಾನು ಒಂದು ಎರಡರಿಂದ ಮೂರು ನಿಮಿಷ ಮಾಡಿದ್ದೀನಿ ಅಷ್ಟೇ ಮಸಾಜು. ಈಗ ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ. ಸ್ಟಾರ್ಟಿಂಗ್ ಹತ್ತು ನಿಮಿಷ ಬಿಡಿ ಒಂದು ವಾರ. ನೆಕ್ಸ್ಟು ನಾನು ನಿಮ್ಮ ಜೊತೆ ಸಿಗ್ತೀನಿ. ಆಗಿದೆ, ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಎಳ್ಕೊಂಡಿದೆ. ಎಟ್ಟಾಗಿ ಮುಲತಿ ಒಂದಿನದ ಮೊಸರು. ಮ್ಯಾಮ್ ಒಬ್ರದ್ದು ಕಮ್ಯುನಿಟಿ ಪೋಸ್ಟ್ ಹಾಕ್ತೀನಿ, ಅವ್ರಿಗೂ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಳ್ತಿದ್ದಾರೆ, ಆಯಿತಾ. ನನಗೊಬ್ರು ಕಮೆಂಟ್ ಹಾಕಿದರು, ಹೇಮಾ ನಮ್ಗೆ ಅರ್ಥ ಆಗ್ತಿಲ್ಲ ನಲಪ ಮರಡಿ ಆಯಿಲ್ದು, ಸೊ ಮತ್ತೆ ನಮ್ಗೆ ಆ ವೀಡಿಯೋ ಬೇಕು ಅಂತ. ಎಲ್ಲನೂ ಪ್ಯಾಚ್ ಟೆಸ್ಟ್ ಆಗಬೇಕು, ಆಯಿತಾ ಫ್ರೆಂಡ್ಸ್. ಇಲ್ಲಿ ಎರಡು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಡೈರೆಕ್ಟಾಗಿ ಹೇಳ್ತೀನಿ. ಕೆಲವ್ರಿಗೆ ಸೂಟ್ ಆಗುತ್ತೆ, ಕೆಲವ್ರಿಗೆ ಸೂಟ್ ಆಗೋಲ್ಲ. ನಲಪ ಮರಾಡಿ ಕೇರಳಾಟಿ ತೈಲಂ, it depends on the skin. But to be very frank, ನನಗೆ ಯಾವುದೇ ರೀತಿಯಾದ ಅಲರ್ಜಿ ಇಲ್ಲ. ನನ್ನ ಥರನೇ ಸುಮಾರು ಜನ ಇರ್ತಾರೆ, ಅಂಥವ್ರಿಗೆಲ್ಲ ರಾಮಬಾಣ, ಆಯಿತಾ. ನಾನು ಈ ನಡುವೆ ಈ ರೆಮಿಡೀಸ್ ಎಲ್ಲ ಮಾಡೋದ್ರಿಂದ ನಾನು ಈ ಚಳಿಗೆ ಮಾಯ್ಶ್ಚರೈಸರೇ ಹಾಕ್ಕೊಳ್ತಿಲ್ಲ. ಯಾಕಂದರೆ ನನ್ನ ಹೇಳಿದ್ರೆ ಮುಲತಿ ಸೋ ಸೋಪು ಅದು ಒಳ್ಳೆ ಮಾಯ್ಶ್ಚರೈಸರ್ ಥರ ನನಗೆ ಕಾಪಾಡ್ತಿದೆ. ಸೊ ಮುಲತಿ ಸೋಪ್ ಬರೀ ಪಿಗ್ಮೆಂಟೇಷನ್ಗೆ ಅಲ್ಲ, ನಿಮಗೆ ಅದ್ಭುತವಾಗಿ ಅದು ಇದಾಗಿ ವರ್ಕ್ ಆಗುತ್ತೆ, ಮಾಯ್ಶ್ಚರೈಸರಾಗಿ ಇಂಡೈರೆಕ್ಟಾಗಿ. ಆ್ಯಕ್ಚುಲಿ ಅದು ನನಗೆ ಗೊತ್ತಿರಲಿಲ್ಲ ಹೇಳೋಕ್ಕೋದ್ರೆ. ಏನಾಯ್ತು ಈ ಚಳಿಗಾಲದಲ್ಲೆಲ್ಲ ರಾತ್ರಿ ಹೊತ್ತು ನಾವು ಮಾಯ್ಶ್ಚರೈಸರ್ ಅಂತ ವ್ಯಾಸ್ಲೈನು ಅಥವಾ ಅಲೋವೆರಾ ಜೆಲ್ಲೋ ಹಚ್ತೀವಲ್ವ. ಸೊ ಈ ನಡುವೆ ನಾನು ಹಚ್ತಿಲ್ಲ. ಆಮೇಲೆ ನನಗೆ ಗೊತ್ತಾಯಿತು, ಓ ನಾನು ಮುಲತಿ ಸೋಪ್ ಯೂಸ್ ಮಾಡ್ತಾಯಿದ್ದೀನಿ ಸ್ನಾನಕ್ಕೆ, ಸ್ಕಿನ್ ಡ್ರೈ ಆಗಲ್ಲ, ಅದನ್ನು ನಾನು ಹೇಳಬಲ್ಲೆ. ಓಕೆ, ಸೊ ಇದೊಂದು ಎಂಟು ನಿಮಿಷ ಆಗಿ ಆಮೇಲೆ ನಾನು ಸಿಗ್ತೀನಿ. ಇನ್ನೇನಾರು ಡೌಟ್ಸು ಕ್ಯೂರೀಸ್ ಇದ್ದರೆ ಲೆಟ್. ಈಗ ಒಂದು ಎಂಟು ನಿಮಿಷ ಆಗಿದೆ ಫ್ರೆಂಡ್ಸ್. ಈಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಪ್ರತಿದಿನ ಬಳಕೆ ಈಗ ಆಲ್ಮೋಸ್ಟ್ ನಂದು ಡಿಸೆಂಬರ್ ಟುವರ್ಡ್ಸ್ ಹತ್ತು ತಿಂಗಳಾಯಿತು ನನ್ನ ಈ ಪ್ರೊಸೀಜರ್ಸ್, ಆಯುರ್ವೇದ ಪ್ರೊಸೀಜರ್ಸ್. ನಮ್ಮ ಸ್ಕಿನ್ ಇನ್ನೂ ಇಂಪ್ರೂವ್ ಆಗ್ತಾನೇ ಇರುತ್ತೆ, ಆಯಿತಾ. ನೋ ಕೆಮಿಕಲ್, ಫೈನ್. ನಾವೇನು ಯಾವುದೇ ರೀತಿಯಾದ ಕೆಮಿಕಲ್ ಯೂಸ್ ಮಾಡ್ತಿಲ್ಲ. ಬುಡಗಳು ಅಂದರೆ ಗಿಡದ ಬುಡದಿಂದ ಯೂಸ್ ಮಾಡ್ತಿರೋದು. ಸೊ ಆಯುರ್ವೇದ ಬೆಸ್ಟ್ ಅಂತ ಹೇಳ್ತೀನಿ, ಬಟ್ ಅದು ನಿಮಗೆ ಸೂಟ್ ಆಗಬೇಕು. ಈ remedy perfect remedy with patch test ಮಾಡ್ಕೊಳ್ಳಿ. ಇನ್ನೇನಾರು ಡೌಟ್ಸು ಕ್ಯೂರೀಸ್ ಇದ್ದರೆ let me no, ಆಯಿತಾ. ನಾ ಹೇಳ್ದಂಗೆ ಹಾಯ್ ಮೆಸೇಜ್ ಹಾಕಿ, ನಿಮ್ಮದೇನಿದೆ ಕ್ಯೂರೀಸ್ ಹಾಕಿ ರಿಗಾರ್ಡಿಂಗ್ ಸೋಪ್, ಆಯಿತಾ. ನಾನು ಉತ್ತರ ಕೊಡ್ತೀನಿ. ಔಟ್ಸೈಡ್ the video ಕೆಲವರು ಅಕಸ್ಮಾತ್ ಏನಾದ್ರು ನನಗೆ ಕಮೆಂಟ್ಸ್ ಹಾಕಿದ್ರೆ I will not answer, ಆಯಿತಾ. ರಿಗಾರ್ಡಿಂಗ್ the video R ಏನಾರು ನಿಮ್ಗೆ ಡೌಟ್ಸ್ ಇತ್ತು ಪಿಗ್ಮೆಂಟೇಷನ್ ಬಗ್ಗೆ ಅಥವಾ ಸೋಪ್ ಅಷ್ಟೇ.
ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Outside the video ಏನಾದ್ರು ಪ್ರಶ್ನೆ ಬಂತು ಅಂದರೆ ನಾನು ನಿಜವಾಗ್ಲೂ ಬ್ಲಾಕ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಪ್ರಕಾರ ನನ್ನ ಅಡ್ವೈಸ್, ನೀವು ಮುಲತಿ ಪೌಡ್ರು ಆದರೆ ಮಾತ್ರ ಮುಲತಿ ಸೋಪ್ನ ಯೂಸ್ ಮಾಡ್ಕೊಳ್ಳಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇದು ಇದು ತೊಳೆಯಲ್ಲ ಮುಖನ, ಯಾಕಂದರೆ ಎಣ್ಣೆ ಹಾಕಿದ್ದೀನ. ಇದಾದಮೇಲೆ ನೀವು ಬಿಸಿಲಿಗೆ ಹೋಗ್ಕೂಡ್ದು. ಆದಷ್ಟು ಏನಂತೀವಿ, ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಬೇಕು ಕೆಲವು ದಿನಗಳು. ಓಕೆ, ಇದ್ರ ಜೊತೆ ನೀವು ಮುಲತಿ ಸೋಪು ಆ್ಯಡ್ ಮಾಡಿಕೊಂಡ್ರೆ it would be wonderful. Fine, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಹೊಸಬ್ರು ಯಾರಾದ್ರು ನೋಡ್ತಿದ್ರೆ ನನ್ನ ಚಾನಲ್ನ ಹೈಪ್ ಮಾಡಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.